ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕುರಿತು ಅವಹೇಳನ ವಿಡಿಯೋ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಇಂದಿರಾಗಾಂಧಿ ವೃತ್ತದಲ್ಲಿ ಜಮಾಯಿಸಿದ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಅಸಮಾಧಾನ ವ್ಯಕ್ತಪಡಿಸಿದರು. ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಎಲ್ಲಿಯ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಬಿಜೆಪಿಯ ಹೋರಾಟಕ್ಕೆ ಜೈ ಜೈ. ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮತಾಂಧರಿ ಕುನ್ನರಿಗಳಿಗೆ.
ಕೈಯಲ್ಲಿ ಇಟ್ಕೊಳ್ಳಿ. ಎನ್ಕೌಂಟರ್ ಮಾಡಿ ಸರ್, ಹಮ್ ತುಮಾರೇ ಸಾಥ್ ಹೈ.
ಗಲ್ಲಿಗೇರಿಸಿ,
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಒದ್ದಾಡಿಸಿ, ಒದ್ದಾಡಿಸಿ, ತೊಲಗಿಸಿ, ತೊಲಗಿಸಿ. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ. ಬಿಜೆಪಿ.
ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇಡೀ ಪ್ರಪಂಚದಲ್ಲೇ ವಿಶ್ವಗುರು ಅಂತ ಹೇಳುವಂಥ ಹೆಸರು ಪಡೆದಂಥವ್ರನ್ನ ಇವತ್ತು ಪಾಕಿಸ್ತಾನದ ಭಯೋತ್ಪಾದಕರು, ಪಾಕಿಸ್ತಾನಕ್ಕೆ ಜೈ ಹೇಳುವಂಥವ್ರು ಇವತ್ತು ಸೋಷಿಯಲ್ ಮೀಡಿಯಾದ ಬಹಳ ಅವಹೇಳನಕಾರಿಯಾಗಿ ಮತ್ತು ಭಾಳಷ್ಟು ತುಚ್ಛವಾಗಿ ಸ್ಟೇಟ್ಮೆಂಟ್ ಕೊಟ್ಟು ಅದನ್ನು ವೈರಲ್ ಮಾಡಿದ್ದನ್ನು ನೋಡಿದಾಗ ನಿಜವಾಗಲೂ ಕೂಡ ಅವ್ರನ್ನ ಕಂಡಲ್ಲಿ ಗುಂಡಿಕ್ಕುವಂಥ ಕೆಲಸವನ್ನು ಮಾಡಬೇಕು. ಇವರು ಪಯಸ್ ಭಯೋ ಪಾಕಿಸ್ತಾನದಕ್ಕೆ ಜೈ ಅನ್ನುವಂಥವ್ರೇ, ಇಂಥವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವಂಥ ವ್ಯವಸ್ಥೆನ ಕೂಡ ಮಾಡಬೇಕು. ಇಲ್ಲಿ ಅವರಿಗೆ ಜೀವನ ಮಾಡೋಂಥ ಹಕ್ಕಿಲ್ಲ. ಇವತ್ತು ನಮ್ಮ ಯೋಗಿಜಿಯವರು ಏನು ಮಾಡ್ತಾರೆ, ಅವರ ಮನೆ ಮಠ ಇರ್ಬೋದು, ಅದನ್ನು ಕೂಡ ಡಮಾಲಿಷ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಈ ರೀತಿಯಲ್ಲಿ ನಮ್ಮ ದೇಶದ ನಮ್ಮ ದೇಶದ ಗಾಳಿ, ನೀರು, ಅನ್ನ ತಿಂದು ನಮ್ಮ ದೇಶದ ಪ್ರಧಾನಮಂತ್ರಿಗೆ ತುಚ್ಛವಾಗಿ ಮಾತಾಡುವಂಥವ್ರು ಇವತ್ತು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕುಮ್ಮಕ್ಕಿನಿಂದ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಚೆನ್ನಾಗಿ ಪಡ್ತೇನೆ. ಯಾಕೆಂತಂದರೆ ಇವರನ್ನು ಡಿ ಜೆ ಹಳ್ಳಿ ಇರ್ಬೋದು, ಕೆ ಜೆ ಹಳ್ಳಿ ಇರ್ಬೋದು, ಉದಯಗಿರಿ ಇರ್ಬೋದು, ಅದರ ಜೊತೆಗೆ ಜ ಜ- ಜಮ್ಮು ಕಾಶ್ಮೀರದ ಇರ್ಬೋದು, ಮಂಗಳೂರಲ್ಲಿ ಇರ್ಬೋದು, ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಈ ಮಾಜಿ ಮುಖ್ಯ ಈಗಿನ ಹಾಲಿ ಡೆಪ್ಟಿ ಸಿ ಎಂ ಅವರು ಹೇಳಿದರು, ಇವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿದರು. ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಟಿಪ್ಪು ಜಯಂತಿಯನ್ನು ಮಾಡಲಿಕ್ಕೆ ಹೊರಟು ಆವತ್ತು ಕುಟ್ಟಪ್ಪನ ಆ, ಹತ್ಯೆ ಆಗುವಂಥ ವ್ಯವಸ್ಥೆ ಕೂಡ ಆಯಿತು. ಅದೇ ರೀತಿ ಕುಮ್ಮಕ್ಕು ಕೊಡೋದ್ರಿಂದ ಇವತ್ತು ಈ ಪಯಸ್ ಪಾಕಿಸ್ತಾನಕ್ಕೆ ಜಯಕಾರ ಹಾಕೋರು, ಜಿಹಾದಿಯನ್ನು ಮಾಡುವಂಥವ್ರು ಈ ರೀತಿ ಆ, ವೈರಲ್ ಮಾಡುವಂಥ ವ್ಯವಸ್ಥೆನ ಕೂಡ ಮಾಡ್ತಾ ಇದ್ದಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಅವ್ರನ್ನ ಈ ಆ, ಮಡಿಕೇರಿಯಿಂದ ಇಮಿಡಿಯೇಟ್ ಆಗಿ ಆ, ಸರ್ಕಾರ ಗಡಿಪಾರು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯವನ್ನು ಹಾಕ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದಲ್ಲಿ ಅರಾಜಕತೆ ತಾಂಡವಾಡ್ತಾ ಇದೆ.
ಯಾಕೆಂತಂದರೆ ನಿನ್ನೆ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಇರುವಂಥ ಒಂದು ಸ್ಪೈಸಸ್ ಶಾಪ್ನಲ್ಲಿ ಒಂದು ಮೂರು ನಾಲ್ಕು ಯುವಕರ ತಂಡ ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳು, ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಿರುವಂಥ ಸನ್ಮಾನ್ಯ ಮೋದಿಜಿಯವರ ಬಗ್ಗೆ ಅತ್ಯಂತ ಅಶ್ಲೀಲವಾಗಿ ಅತ್ಯಂತ ಕೆಟ್ಟ ಶಬ್ದಗಳಿಂದ ಅವರನ್ನು ನಿಂದಿಸುವಂಥ ಒಂದು ಕೆ ಕೆಲಸವನ್ನು ಮಾಡಿದ್ದಾರೆ. ಕೊಡಗು ಜಿಲ್ಲೆ ಹೇಳಿ ಕೇಳಿ ಹಿಂದಿನಿಂದಲೂ ಒಂದು ಶಾಂತಪ್ರಿಯ ಜಿಲ್ಲೆಯಾಗಿದೆ. ಆದರೆ ಕೆಲವರು ಇದು ಈ ಶಾಂತಿಯನ್ನು ಕದಡುವುದೇ ಒಂದು ಉದ್ದೇಶ ಆಗಿ ಇಟ್ಕೊಂಡು ಇವತ್ತು ಶಾಂತಿಯನ್ನು ಕದಡುವ ಉದ್ದೇಶದಿಂದ ಈ ಪ್ರಧಾನಿಯವರನ್ನು ಈ ರೀತಿಯಾಗಿ ನಿಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತಿದ್ದೇವೆ, ಪೊಲೀಸ್ ಇಲಾಖೆಯವರು ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಒಂದು ದಿನ ಮಾ ಬಂಧನ ಮಾಡಿ ಅವ್ರನ್ನ ಹೊರಗೆ ಬಿಡುವಂಥ ಪ್ರಯತ್ನ ಆಗಬಾರ್ದು. ಇವರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಕಾನೂನಲ್ಲಿ ಅವರು ಯಾವುದೇ ಕಾರಣಕ್ಕೆ ಹೊರಗೆ ಬಂದು ಮತ್ತೆ ಸಮಾಜದಲ್ಲಿ ಈ ಅಶಾಂತಿಯನ್ನು ಮೂಡುವ ರೀತಿಯಲ್ಲಿ ಅವರಿಗೆ ಅವಕಾಶ ಮಾಡದಂತೆ ಕಠಿಣ ಕಾನೂನು ನಮಗೆ ಕೈಗೊಳ್ಳಬೇಕು. ಇಲ್ಲಾಂದರೆ ಅವರನ್ನು ಕೊಡಗು ಜಿಲ್ಲೆಯಿಂದ ಗಡಿಪಾರು ಮಾಡುವಂಥದ್ದು ಆಗಬೇಕು. ಇಲ್ಲಾಂದರೆ ಮತ್ತೆ ಮತ್ತೆ ಜಿಲ್ಲೆಯಲ್ಲಿ ಅಶಾಂತಿ ಆಗೋ ಮುಖಾಂತರ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡ್ತಿದ್ದಾರೆ. ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಹೋರಾಟ ಮಾಡ್ತಿದ್ದೇವೆ. ಮುಂದೆಯೂ ಇದೇನಾದರೂ ಇದೇ ರೀತಿ ಮುಂದುವರೆದರೆ ಜಿಲ್ಲೆ ಅಶಾಂತಿಯ ಒಂದು ತಾಣ ಆಗ್ತದೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ, ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಅನಿತಾ ಪೂವಯ್ಯ, ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಮಹೇಶ್ ತಿಮ್ಮಯ್ಯ, ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಪ್ರಮುಖರಾದ ಅರುಣ್ ಕುಮಾರ್, ಕಿಶೋರ್ ಕುಮಾರ್, ಮನುಮುತ್ತಪ್ಪ, ಕೆಎಸ್ ರಮೇಶ್, ಅರುಣ್ ಶೆಟ್ಟಿ, ಪಿಎಂ ರವಿ ಸೇರಿದಂತೆ ಮತ್ತಿತರ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈಗ ಈಗ ಅವರು ಓನರ್ ಇದ್ರ ವಿರುದ್ಧ ಇದ್ರೆ ಅವತ್ತೇ ಆ ಹುಡುಗರ ಮೇಲೆ ಆ ಓನರ್ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ. ಈಗ ಅವರು ಬೆಂಬಲ ಕೊಟ್ಟಾಗಾಯ್ತಲ್ಲ, ಇವತ್ತು ಓನರ್ ಕರೀರಿ, ಅವರ ಸಲಹೆ ಏನು ಅಂತ ಕೇಳುವ. ಈಗ ಅವರು ನ್ಯಾಯಯುತವಾಗಿದ್ರೆ.
ಮುಖ್ಯ ಸರ್, ಯೂನಿಫಾರ್ಮ್ ಹಾಕೊಂಡು ಆಟ ಆಡಿದ್ರು ಮುಗೀತದೆ, ಅಥವಾ ಖಾದಿ ಹಾಕೊಂಡು ಆಟ ಆಡಿದ್ರು ಮಣ್ಣು ಮುಖ್ಯ ಹೋಗ್ಬಿಡ್ತದೆ. ಆದ್ರೆ ಒಂದು ಇಟ್ಕೊಳ್ಳಿ, ದಿಮಾಕ್ ಮಾತ್ರ ಇಟ್ಕೋಬೇಡಿ. ಸೊ ಫ್ರೆಂಡ್ಲಿ ಪೊಲೀಸ್ ಆಗಿ ಕೆಲಸ ಮಾಡಿ, ನಿಜವಾಗ್ಲೂ ಹೇಳಿ, ಒಳ್ಳೆ ಮಾತು ಹೇಳಿ.
बोलो भारत माता के, भारतीय जनता पार्टी के, नरेंद्र।
ದಿಮಾಕ್ ಇದ್ರೆ ನಾವೇನು ಹೆದರುದಿಲ್ಲ.